그래서 우리 고런 말 케레브리, 아촌, 엠라인으로뭐가브라운이지라마가올라 보라, 위생 수는 놈들 때 ಸರ್ ಧರ್ಮಸ್ಥಳದ ಸರ್ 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 ಆಸ್ತಿಯನ್ನು ಸರ್ಕಾರ ಒಡೆಯೋ ಪ್ಲಾನ್ ಮಾಡ್ತಿದೆ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ ಸರ್ ಇದಕ್ಕೋಸ್ಕರ ನಗರ ನಕ್ಸಲನ್ನು ಕೂಡ ಬಳಕೆ ಮಾಡ್ತಾ ಇದೇನಂತದ್ದು ಸರ್ ಅವ್ರ ಪಾರ್ಟಿ ಅವರು ಇಂಟರ್ನಲ್ ಪಾರ್ಟಿ ವಿಚಾರ ಅವ್ರ ಇಂಟರ್ನಲ್ ಪಾರ್ಟಿ ಅವರು ಅದು ಹಿಂದೂಗಳಿಗೆ ಆಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಾ ಸರ್